ಇವತ್ತಿಲ್ಲದ್ರ ಜನವರಿ ಸೆವೆನ್ ರೀ ನಾ ಹುಟ್ಟಿದ್ದೆನ. ಅದಕ್ಕೆಲ್ಲರ ಇವತ್ತಿನ ವಿಡಿಯೋದಾಗ ನಾನು ಇಲ್ಲದ್ರ ನಿಮ್ಗ ನನ್ನ ಸೋಶಿಯಲ್ ಮೀಡಿಯಾ ಜರ್ನಿ ಯಾವ ತರ ಇತ್ತು ಅಂತಂದ ಹೇಳ್ತಾನು ಬರ್ರಿ. ಮೂರ್ ವರ್ಷದಿಂದ ನಾನು ಕಾಲೇಜ್ ಮುಗಿಸಿ ಆಮೇಲೆ ಲೈಫ್ ದಾಗ ಏನಾದ್ರು ಮಾಡ್ಬೇಕು ಅಂತಂದ ಸೋಶಿಯಲ್ ಮೀಡಿಯಾದಾಗ ವ್ಲಾಗ್ ಮಾಡ್ಬೇಕಂತ ಪ್ಲಾನ್ ಮಾಡೀನ್ರಿ. ಆ, ಎಲ್ಲಾರ ಕಡೆ ಸಜೆಷನ್ ಕೂಡ ತಗೊಂಡ್ರಿ. ನಮ್ಮ ಮನೆ ಒಬ್ಬರು ವ್ಲಾಗ್ ಮಾಡ್ತಿದ್ರು, ಸೊ ಅವ್ರ ಸಜೆಷನ್ ತಗೊಂಡ್ರಿ. ಆಮೇಲೆ ಡೈಲಿ ಲೈಫ್ ವ್ಲಾಗ್ ಸ್ಟಾರ್ಟ್ ಮಾಡ್ನು. ರೈತರು ಇಲ್ಲದ್ರ ಯಾವ ತರ ಜೀವನ ಇರ್ತೈತಿ, ರೈತರು ಇಲ್ಲದ್ರ ಯಾವ ತರ ಬೆಳಿ ಬೆಳೆಸ್ತಾರು, ಸೊ ಆ ತರ ರಿಲೇಟೆಡ್ ವಿಡಿಯೋಗಳು ಮಾಡ್ರಿ. ಏನು ವರ್ಕ್ ಆಗ್ಲಿಲ್ಲ. ಆಮೇಲೆ ಇಲ್ಲದ್ರ ಈ ತರ ವರ್ಕ್ ಆಗುಲ್ಲ, ಇನ್ನು ಟ್ರಾವೆಲ್ ವ್ಲಾಗ್ ಮಾಡ್ಬೇಕಂತ ಪ್ಲಾನ್ ಮಾಡ್ನು. ಟ್ರಾವೆಲ್ ವ್ಲಾಗ್ ಅಂತಂದ್ರ ನಾ ಇಲ್ಲದ್ರ ಅವಾಗ twenty two twenty three year old ಇದ್ದನ್ರಿ. So ಅವಾಗ ನಂಗಿಲ್ಲದ್ರ ಹಂಡ್ರೆಡ್ ನಮ್ಮ ಊರ್ ಬಿಟ್ಟ ಹಂಡ್ರೆಡ್ ಕಿಲೋಮೀಟರ್ ಹೊರಗಡೆ ನಾ ಯಾವಾಗ ಬಿ ಹೋಗೇ ಇಲ್ಲ ಚೆನ್ನಾಗಿರ್ತದ. ಸೊ ಫಸ್ಟ್ ಟೈಮ್ ನಾ ಎಲ್ಲಾದ್ರ ಪ್ಲಾನ್ ಏನ್ ಮಾಡಿ ಸೋಲೋ ಟ್ರಾವೆಲ್ ಮಾಡ್ಬೇಕಂತ ಪ್ಲಾನ್ ಮಾಡಿನ್ರಿ. ಸೋಲೋ ಟ್ರಾವೆಲ್ ಮಾಡ್ಬೇಕಂತ ಪ್ಲಾನ್ ಆಯ್ತು. ನಮ್ಮ ಮನ್ಯಾಗೆಲ್ಲ ಬೇಕಿದ್ರು, ಯಾವಾಗ ಒಂದು ಒಮ್ಮೆ ಬಿ ನೀವು ಊರ್ ಬಿಟ್ಟು ಹೋದಾವೆಲ್ಲ ಯಾವ ತರ ಹೋಗ್ತಿ ಹೆಂಗ ಆತಂದ. ಬಟ್ ನನ್ ಮ್ಯಾಗ ಒಂದ್ ಕಾನ್ಫಿಡೆನ್ಸ್ ಇತ್ರಿ, ನಾನು ಹೋಗಿ ಹೋಗಿ ಬರ್ಬೇಕು ಅಂತಂದ. ಅದಕ್ಕೆ ಎಲ್ಲರ ಫಸ್ಟ್ ಮೊದಲು ಲೋನಾವಾಲ, ಮುಂಬೈ, ಪುಣೆ ಈ ಕಡೆ ಎಲ್ಲ ಹೋಗ್ಬೇಕು ಅಂತಂದ ಟ್ರಾವೆಲ್ ಪ್ಲಾನ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡ ಟ್ರಾವೆಲ್ ಹೋದನ್ರಿ. ಮುಂಬೈ ತಿರ್ಗ್ಯಾಡ್ನ್ರಿ, ಲೋನಾವಾಲ ತಿರ್ಗ್ಯಾಡ್ನು, ಆ, ಪುಣೆ ತಿರ್ಗ್ಯಾಡ್ನು. ವ್ಲಾಗ್ ಎಲ್ಲ ಮಾಡಕ್ ಬರ್ಲತ್ರಿ ಅಷ್ಟ್ ಚಲೋ, ಆದ್ರೂನು ಟ್ರೈ ಮಾಡೇನ್ರಿ ಮಂದ್ಯಾಗೆಲ್ಲ ವ್ಲಾಗ್ ಮಾಡೋಂಗ. ಅಂಡ್ ಅದಾಗಣ ಇಲ್ಲದ್ರ ರೀ ಭಾಳ ತಿರ್ಗ್ಯಾಡ್ನ್ರಿ. ಒಂದ್ ವರ್ಷ ಫುಲ್ ಕರ್ನಾಟಕ ತಿರ್ಗ್ಯಾಡಿನ್ರಿ. ಇಪ್ಪತ್ತೈದು ಜನ ನಾರ್ತ್ ಈಸ್ಟ್ ಇಂಡಿಯಾ ತಿರ್ಗ್ಯಾಡಿನ್ರಿ. ನಾರ್ತ್ ಈಸ್ಟ್ ಇಂಡಿಯಾ ತಿರ್ಗ್ಯಾಡಕ ಇಲ್ಲಿಂದ ನಾರ್ತ್ ಈಸ್ಟ್ ಹೋಗೋ ಸಲುವಾಗಿ ಇಲ್ಲದ್ರ ರೀ ಭಾಳ ಕಡೆ ರಾಡ್ ಆಗೈತಿ. ಏನಂದ್ರ ರೀ ನಾ ಇಲ್ಲದ್ರ ನಾರ್ತ್ ಈಸ್ಟ್ ಹೋಗ್ಬೇಕಂತ ಪ್ಲಾನ್ ಮಾಡೀನ್ರಿ. ಅದ್ರ ಇಲ್ಲದ್ರ ಅವಾಗ ಟ್ರೈನ್ಗಳೆಲ್ಲ ಬಂದ್ ಆಗಿದ್ರು ಯಾವ್ದೋ ರೀಸನ್ ಸಲುವಾಗಿ. ಸೊ ಅದಕ್ಕೆ ಇಲ್ಲದ್ರ ಎಲ್ಲಾ ಟ್ರೈನ್ಗಳು ಬಂದಾಗನ ಜನರಲ್ ಟ್ರೈನ್ಗಳು ಚೇಂಜ್ ಮಾಡ್ಕೋತ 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 ಯಾಂಡ್ರೆ ಏಳು ಎಂಟು ಟ್ರೈನ್ ಚೇಂಜ್ ಮಾಡಿ ಆಮೇಲೆ ಇಲ್ಲದ್ರ ನಾನು ನಾರ್ತ್ ಈಸ್ಟ್ ಹೋಗಿ ಆ, ಅಲ್ಲಿ ಇಲ್ಲದ್ರ ವ್ಲಾಗ್ ಮಾಡೀನ್ರಿ. ಇಪ್ಪತ್ತೈದು ದಿನ ವಿಡಿಯೋ ತಿರ್ಗ್ಯಾಡಿನು, ಹೆಡ್ ಹಂಟರ್ಸ್ ಎಲ್ಲ ಭಾಳ ತಿರ್ಗ್ಯಾಡಿನ್ರಿ. ಸೊ ಅದನ್ನೆಲ್ಲ ವಿಡಿಯೋ ಓಲ್ಡ್ ವಿಡಿಯೋಗಳು ನೀವು ನೋಡ್ಬೋದು. ಇಪ್ಪತ್ತೈದು ದಿವಸದಿಂದ ನಾರ್ತ್ ಈಸ್ಟ್ ಜರ್ನಿ ಕಂಪ್ಲೀಟ್ ಮಾಡಿ ನಾ ಇಲ್ಲದ್ರ ಆಮೇಲೆ ನಾನು ಡ್ರೀಮ್ ಡೆಸ್ಟಿನೇಷನ್ ಬಾಬಾ ಕೇದಾರ್ನಾಥ್ ಹೋಗ್ಬೇಕಂತ ಪ್ಲಾನ್ ಮಾಡೀನ್ರಿ. ಆ, ಅಲ್ಲಿಂದ ಬರುವ ಇಲ್ಲದ್ರ ಅಯೋಧ್ಯ, ವಾರಣಾಸಿ ಎಲ್ಲಾ ಮುಗ್ಸ್ಕೊಂಡ ದಿಲ್ಲಿ ಬಂದ. ದಿಲ್ಲಿಯಿಂದ ಟ್ರೈನ್ ಹಿಡ್ಕೊಂಡ ಹರಿದ್ವಾರ್ಕ್ ಹೋಗಿ ಅಲ್ಲಿಂದ ಬಸ್ ಹಿಡ್ಕೊಂಡ ಇದಕ್ಕೆ ಹೋದನ್ರಿ ಕೇದಾರ್ನಾಥ್, ಇದು ಗೌರಿಕುಂಡ್ ಹೋದನ್ರಿ. ಗೌರಿಕುಂಡದಿಂದ ಇಪ್ಪತ್ತೊಂದು ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಿ ಬಾಬಾ ಕೇದಾರ್ನಾಥ್ ಹೋದ್ನು. ಬಹಳ ವರ್ಷದಿಂದ ಬಾಬಾ ಕೇದಾರ್ನಾಥ್ ಹೋಗ್ಬೇಕಂತ ಇಚ್ಛೆ ಐತ್ರಿ. ಆ ಹೋದನ್ರಿ, ದೇವ್ರ ದರ್ಶನ ಎಲ್ಲ ತಗೋಯಿನು. ಯಾವ್ದ್ರ ಐತಂದ್ರ ರೀ ಹೋಗೋ ಪ್ಲಾನ್ ಎಲ್ಲ ಆಗಿತ್ತು. ನಾನು ಎಲ್ಲದ್ರ ಅಯೋಧ್ಯದಿಂದ ವಾಪಸ್ ಬರಾಮಿದ್ನು. ಬಟ್ ಯಾವ್ದು ಯಾವ ತರ ಅನ್ಸೈತಂದ್ರ ಒಮ್ಮೆ ಹೋಗಿ ಬರ್ಬೇಕು ಯಾನ್ ಬಿ ಆಗ್ಲತ್ತಂದ. ಯಾಕಂದ್ರೆ ಕೇದಾರ್ನಾಥ್ ಒಬ್ಬ ಹೋಗ್ಬೇಕಾದ್ರೆ ಒಬ್ಬ ಅಂಜಿಕ್ ಬರ್ತಿದ್ಲಗ್ರಿ. ಸೊ ಫಸ್ಟ್ ಟೈಮ್ అంటే ನಾವೇ ರೀ. ಅದಕ್ಕೆ ಇಲ್ಲದ್ರ ಯಾನಾದಿತ್ ಆಗ್ಲಿ ಹೋಗ್ಬೇಕಾದಂದ್ ಹೋದನ್ರಿ. ಹೋಗಿಲ್ಲದ್ರ ದೇವ್ರ ದರ್ಶನ ಎಲ್ಲ ತಗೋಯಿನು. ಅಲ್ಲಿಂದ ಇಲ್ಲದ್ರ ನನ್ನ ಲೈಫ್ ಪೂರ್ತಿ ಎಲ್ಲ ಚೇಂಜ್ ಐತ್ರಿ. ಯಾವ ತರ ಅಂತಂದ ಹೇಳ್ತಾನೋ ಬರ್ರಿ. ಕೇದಾರ್ನಾಥ್ ಜರ್ನಿ ಎಲ್ಲ ಮುಗಿಸ್ಕೊಂಡ ಕೆಳಗಡೆ ಟ್ರೆಕ್ಕಿಂಗ್ ಮಾಡ್ಕೊಂತ ಗೌರಿಕುಂಡಕ್ ಬಂದ. ಆ, ರಾತ್ರಿ ಬಂದೇನ್ರಿ. ಆಮೇಲೆ ಅಲ್ಲಿ ನಿಶಿಗ್ನ ಆರ್ ಗಂಟೆ ಬಸ್ ಹಿಡ್ಕೊಂಡ ದಿಲ್ಲಿ ಬಂದನ್ರಿ. ಹರಿದ್ವಾರ್ ಬಂದನ್ರಿ. ಹರಿದ್ವಾರ್ ಬಂದಿಲ್ದ್ರ ದಿಲ್ಲಿ ಬಂದ್ನು. ದಿಲ್ಲಿ ಬರುತ್ತ ಅಂದ್ರ ಮತ್ತ್ ನೈಟ್ ಆಗಿತ್ರಿ. ನೈಟ್ ಒಂದ್ ಎರಡ್ ಗಂಟೆ ಎಲ್ಲ ಆಗಿತ್ತು. ಬೆಳಿಗ್ಗೆ ಆರ್ ಗಂಟೆಗೆ ಎಲ್ಲ ನಂದು ಟ್ರೈನ್ ಇತ್ರಿ ರಿಟರ್ನ್ ಕರ್ನಾಟಕಕ್ಕೆ ಬರೋದ. ಅವಾಗ ಇಲ್ಲದ್ರ ರಾತ್ರಿ ನಾ ಏನ್ ವಿಚಾರ ಮಾಡಿ ರೀ, ಇನ್ನೆಲ್ಲದ್ರ ರೂಮ್ ಮಾಡಿ ಮೂರ್ನಾಲ್ಕು ತಾಸು ರೂಮ್ ಮಾಡಿತ್ರ ಸಾವಿರ ಗಟ್ಟಲೆ ರೊಕ್ಕ ಉಳಿತೈತಿ. ಅವಾಗ ಅಷ್ಟ್ ನನ್ ಬಜೆಟ್ ಬಿ ಇರ್ಲಾಗಿತ್ತು. ಒಂದ್ ಲಾಸ್ಟ್ ಮುನ್ನೂರ್ ರೂಪಾಯಿ ನಾಲ್ಕನೂರ್ ರೂಪಾಯಿ ಅಷ್ಟು ಕಿಶಾಗ ಉಳ್ದಿದ್ರಿ. ಸೊ ಇನ್ನಿಲ್ಲದ್ರ ಇಷ್ಟೆಲ್ಲ ಖರ್ಚು ಯಾಕೆ ಮಾಡೋದಂತ ಮನೆಯವ್ರ ಪಪ್ಪ ಹಾಕಿದ್ರಿ, ನಾ ಎಲ್ಲ ರೊಕ್ಕ ಬಿಡ್ತಾನು ಅದ್ರ ನೀ ರೂಮ್ ಮಾಡೋದಂದ. ಬಟ್ ನಾ ಮಾಡ್ಲಿಲ್ರಿ. ಅಲ್ಲಿ ಸ್ಟೇಷನ್ ದಾಗ ಕೂತಿನು. ಕುತ್ತಲ್ಲಿ ಕುತ್ತಲ್ಲಿ ಇಲ್ಲದ್ರ ರೀ ಸ್ವಲ್ಪ ಕಣ್ಣು ಮುಚ್ಚಿತು. ಒಂದ್ ಐದ್ ನಿಮಿಷ ಕಣ್ಣು ಮುಚ್ಚಿ ಕಣ್ ತೆರಿದ್ರು ಅಂದ್ರೆ ಕಿಶಾಂದ್ ಮೊಬೈಲ್ ಗಾಯಬ್ ಆಗಿತ್ರಿ. ಅವಾಗ ನನ್ನ ಕಡೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೊಬೈಲ್ ಇತ್ರಿ. ಅದು ಇ ಎಂ ಐ ಮೇಲೆ ತಗೊಂಡಿನು, ವಿಡಿಯೋಸ್ ಎಲ್ಲ ಮಾಡ್ಬೇಕು ಅಂತಂದ. ಅದಲ್ಲದ್ರೆ ಅಲ್ಲಿ ತುಡುಗ ತುಡುಗ ಐತ್ರಿ. ಅಲ್ಲಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಎಲ್ಲ ಮಾಡ್ರಿ, ಈ ತರ ಮೊಬೈಲ್ ಕಳ್ದಿತ್ತಂದ. ಅವ್ರೆಲ್ಲದ್ರ ಏನ್ ಇದನ್ನೆಲ್ಲ ಮಾಡಿಲ್ರಿ, ಒಟ್ಟೆಲ್ಲ ಕಂಪ್ಲೇಂಟ್ ಮಾಡ್ಕೊಂಡ್ರು. ಸಿಕ್ಕಿದ್ರೆ ಹೇಳ್ತಾವ್ರಿ, ಅದು ಕಾಲ್ ಮಾಡಿ ಹೇಳ್ತಾವ್ರಿ, ನಂಬರ್ ಎಲ್ಲ ತಗೊಂಡ್ರಿ. ಆದ್ರ ಇಲ್ಲದ್ರ ನಂಗ ಗೊತ್ತಿತ್ರಿ, ನಾ ಎಲ್ಲಿ ನೋಡಿ ಅಲ್ಲಿ ಸೈಡ್ ಕಲ್ಲ ಸಿ ಸಿ ಟಿವಿ ಎಲ್ಲ ಇದ್ದು, ಚೆಕ್ ಮಾಡ್ರಿ ಅಂತ ಏನ್ರಿ ಅವ್ರಿಗೆ. ಆದ್ರ ಅವ್ರು ಅಷ್ಟು ಕೇರ್ ತಗೊಳಿಲ್ಲ. ಯಾಕಂದ್ರೆ ಡೈಲಿ ಅಲ್ಲಿ ಸ್ಟೇಷನ್ ದಾಗ ಇಲ್ಲದ್ರ ಶಂಬರ್ ಗಂಟೆ ಮೊಬೈಲ್ ಕಳ್ತನ ಆಗವ, ಯಾರ್ದ ನೋಡೋರು ಅವ್ರು ಬಿರಿ. ಸೊ ನಾನು ಇಲ್ಲದ್ರೆ ವಿಚಾರ ಮಾಡ್ಲಿಲ್ರಿ. ನಾಲ್ಕು ತಾಸ ಐತ್ರಿ ನನ್ ಟ್ರೈನ್ the. ಒಂದ್ ಗಂಟೆಗೆಲ್ಲ ಬಂದಿನು, ಹರಿಯ ನಾಲ್ಕೈ ಐದ್ ಆರ್ ಗಂಟೆಗೆಲ್ಲ ನನ್ನ ಟ್ರೈನ್ ಅಲ್ಲಿ ಇತ್ತು. ನಾಲ್ಕೈದ್ ತಾಸ ಇಷ್ಟ ಕೆಟ್ಟ ಹಾರ್ಡೆಸ್ಟ್ ಟೈಮ್ ಇತ್ತು ಅಂದ್ರೆ ನನಗ್ರಿ ತಲ್ಯಾಗ ಥಾಟ್ಗಳು ಇಷ್ಟ ಕೆಟ್ಟ ಕೆಟ್ಟ ಥಾಟ್ ಬರ್ತದ ಅಂದ್ರ ಯಾನೇನ್ ಪೂರ್ತಿ ಲೈಫ್ ಎಲ್ಲ ಎಂಡ್ ಆಯ್ತು ಆ ತರ ಥಾಟ್ಗಳು ಬರ್ತಿದ್ವು ರೀ. ಸೊ ಮೊಬೈಲ್ ಕಳ್ತನ ಆದ್ಕೂಡ್ಲೆ ತಲ್ಯಾಗ ಥಾಟ್ ಯಾವ ತರ ಬರ್ತದ ಅಂದ್ರ ಎಲ್ಲಾ ಕೆಲ ಲಾಸ್ಟ್ ಆಯ್ತು, ಇನ್ನೆಲ್ದ್ರ ಯಾನ್ ಆಗುಲ್ಲ, ಯಾನ್ ಮಾಡೋದು ಹಂಗ ಹಿಂಗ ತಲ್ಯಾಗ ಥಾಟ್ ಬರ್ತದ್ರಿ. ಆಮೇಲೆ ಇಲ್ಲದ್ರ ಏನ್ ಮನ್ಯಾಗ ಹೇಳ್ಬೇಕಲ್ಲಕ್ರಿ, ನಾನೆಲ್ಲದ್ರ ಈ ತರ ಮೊಬೈಲ್ ಕಳ್ತನ ಐತಂತ. ಪಪ್ಪ ಹೇಳಕ್ ಬರಲ್ರಿ, ಇಲ್ರಿ ಎಲ್ಲ ಯಾವ ತರ ಬರ್ತಾ ಏನ್ ಶಾಕ್ ಆತರ ಅಂತ. ಬ್ರದರ್ ಕಾಲ್ ಮಾಡಿ, ಬ್ರದರ್ ಕಾಲ್ ಮಾಡಿಲ್ರಿ, ಈ ತರ ಬ್ಯಾರ್ದವ್ರ ಕಡೆ ಮೊಬೈಲ್ ಇಸ್ಕೊಂಡ್ ಕಾಲ್ ಮಾಡಿ, ಪೊಲೀಸ್ ಕಡೆ ಮೊಬೈಲ್ ಇಸ್ಕೊಂಡ. ಸೊ ಏನ್ರಿ ಈ ತರ ಎಲ್ಲ ಮೊಬೈಲ್ ಕಳ್ತನ ಐತಿ ಹಂಗ ಹಿಂಗ ಅಂತಂದ. ಮನೆಯವ್ರ ಬಿ ಹೇಳ್ರಿ ಕಳ್ತನ ಆದ್ರ ಆಗ್ಲಿ ಯಾ ನಾವು ಇತ್ತಂದ, ನಿನ್ನೆ ನೀ ಅಷ್ಟ್ ಬಾ ಮನಿಗೆ ಅಂತಂದ್ರಿ. ನಾ ಯಾವ ತರ ಎಕ್ಸ್ಪೆಕ್ಟ್ ಮಾಡ್ಲಾಗಿನ್ರಿ, ಪಾಪ ಬೈತಾರ ಅಂತ ತಿಳ್ಕೊಂಡೇನು. ಆದ್ರ ಪಾಪ ಏನ ಅನ್ಲಿಲ್ಲ, ಯಾರ ಆಗೋದಾಗ್ಲಿ ನಿನ್ನಿಂದ ಬಂದ್ಬಿಡು ಮನಿಗೆ ಅಂತಂದ್ರಿ. ಆಮೇಲೆ ಎಲ್ಲದ್ರ ಹೆಂಗಾರ ಮಾಡಿ ಟಿಕೆಟ್ ಇಲ್ಲದ್ರ ಬೇರೆದವ್ರ ಕಡೆ ಜೆರಾಕ್ಸ್ ಅಂಗಡಿಯಾಗ್ರಿ ಒಂದ್ ಟಿ ನನ್ ಟಿಕೆಟ್ the ನಮ್ಮ ಅಣ್ಣವ್ರ ಕಡೆ ಆನ್ಲೈನ್ ಬಿಟ್ಕೊಂಡ ತಪ್ಪು ಸಲುವಾಗಿ ನೂರ್ ರೂಪಾಯಿ ಪೇ ಮಾಡಿನ ಒಂದ್ ಜೆರಾಕ್ಸ್ ಸಲುವಾಗಿ. ಯಾಕಂದ್ರ ನಮ್ ಸೌತ್ ಮಂದಿ ಇಲ್ದ್ರ ಫ್ರೀ ಹಿಂಗ ಆಗಿತ್ತು ಹೇಳ್ರಿ, ಸ್ವಲ್ಪ ಫ್ರೀದಾಗ ತೆಗೆದು ಕೊಟ್ಟಾರ. ಆದ್ರ ನಾರ್ತ್ ಮಂದಿ ಆತರ ಇಲ್ಲ, ಸ್ವಲ್ಪ ಇಲ್ಲದ್ರ ಇದನ್ನ ಇರ್ತಾರ್ರಿ, ಹಂಬಲ್ ಇರಲ್ಲ ಜಾಸ್ತಿ. ಸೊ ಇಲ್ಲದ್ರ ಟಿಕೆಟ್ ಎಲ್ಲ ತಕೊಂಡ್ರಿ, ತಕೊಂಡಿಲ್ಲದ್ರ ಎರಡ್ ದಿನ ಫುಲ್ ಟ್ರೈನ್ ದಾಗ ವಿದೌಟ್ ಫುಡ್, ಊಟ ಮಾಡಲ್ಲ ಏನಿಲ್ದ. ಯಾಕಂದ್ರ ಅಷ್ಟು ಮನ್ಸಿಗೆ ಆಗಿತ್ರಿ, ಊಟ ಮಾಡಲ್ಲ ಏನಿಲ್ಲ, ಟ್ರಾವೆಲ್ ಮಾಡ್ಕೊಂಡ್ ಬೈನು ಊರಿಗೆ ಬಂದ್ ರೀಚ್ ಆದನ್ರಿ. ಅದ್ರ ಜನ ಎಲ್ಲ ಹೇಳ್ತಾರಲ್ಲಗ್ರಿ, ನೀವ್ರಿ ಏನ್ ವಿಚಾರ ಮಾಡ್ತೀರ ಆತರ ನಿಮ್ ಗಾಡ್ ಎಲ್ಲ ಪ್ಲಾನ್ ಮಾಡಿರಂಗಿಲ್ಲ, ಗಾಡ್ ಯಾವ ಅನದರ್ ಪ್ಲಾನ್ಸ್ ಅಂತ ಹೇಳ್ತಾರ ನೋಡ್ರಿ. ಆತರ ಎಲ್ಲ ನಂಗೆ ಇಲ್ದ್ರ ಬೇರೆನೆ ಪ್ಲಾನ್ಸ್ ಉಳಿದು. ಇಪ್ಪತ್ತೆರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ರಾಮ ಮಂದಿರ ಓಪನಿಂಗ್ ಆಗೋದಿತ್ಲಗ್ರಿ. ಅದಕ್ಕಿಂತ ಇಲ್ಲದ್ರ ಒಂದ್ ಇಪ್ಪತ್ ಮೂವತ್ ದಿವಸ ಮೊದ್ಲು ಇಲ್ಲದ್ರ ನನಗೆ ಪ್ಲಾನ್ ಯಾವ ತರ ಬತ್ತು ಅಂದ್ರ, ನಾವಿಲ್ಲದ್ರ ನಮ್ ಕರ್ನಾಟಕದಾಗ ಕಿಸ್ಕಂದ ಇಲ್ಲಗ್ರಿ ಹಂಪಿ ಕಿಸ್ಕಂದ. ಸೊ ಅಲ್ಲಿ ಹೋಗಿಲ್ಲದ್ರ ರಾಮ್ ಜರ್ನಿ ಯಾವ ತರ ಇತ್ತು, ರಾಮ್ ಇಲ್ಲದ್ರ ಅಲ್ಲಿ ಬಂದ್ ಏನೇನ್ ಮಾಡಿರು, ಯಾವ ಪ್ಲೇಸ್ ವಿಸಿಟ್ ಮಾಡ್ರು, ಅದನ್ನೆಲ್ಲ ವಿಡಿಯೋ ಮಾಡ್ಬೇಕು, ವ್ಲಾಗ್ ಮಾಡ್ಬೇಕು ಅಂತ ತಲೆ ಮತ್ ಪ್ಲಾನ್ ಬರ್ತೀನಿ. ಮತ್ತೊಮ್ಮೆ ಟ್ರೈ ಮಾಡೋಣ ತಂದ. ಸೊ ಆದನ್ರಿ ರಾಮ ಮಂದಿರ ಮೇಲೆ ಇಲ್ದ್ರ ವಿಡಿಯೋಸ್ ಎಲ್ಲ ಮಾಡ್ನು. ಆ ರಾಮ ಹೆಂಗ್ ನಮ್ದು ಐತನ್ರಿ ಹಂಪಿದ ಆ ಅಂಜನಾದ್ರಿ ಇದ್ರಿ, ಕಿಸ್ಕಿಂದದಾಗಿಲ್ಲದ್ರ ಅಂಜನಾ ಹನುಮಂತನ್ ಪ ಪಾದ ಚಿಹ್ನೆ ಇದನ್ನ ಸಿಕ್ಕ ಎಲ್ಲ ಅದಾವಲ್ಲ ರೀ, ಪಾದ ಚಿಹ್ನೆಗಳ ಅವನ್ನೆಲ್ಲ ತರದ್ದು ವಿಡಿಯೋಗಳೆಲ್ಲ ಮಾಡೀನ್ರಿ. ಸೊ ಮಾಡಿಲ್ಲದ್ರ ವಾಪಸ್ ರಿಟರ್ನ್ ಬಂದ, ರಿಟರ್ನ್ ಬಂದಿದ್ರ ಈ ತರ.
ವಿಡಿಯೋಸ್ ಎಲ್ಲ ರಾಮ ಮಂದಿರ ಓಪನಿಂಗ್ ದಿವಸ ಅಪ್ಲೋಡ್ ಮಾಡಿನು. ಅಂಡ್ ಅದ್ರ ಅದ್ರ ಸ್ವಲ್ಪ ರೆಸ್ಪಾನ್ಸ್ ಬಿ ಚಲೋ ಬತ್ರಿ. ಒಂದ್ ಸಾವಿರ ಎರಡ್ ಸಾವಿರ ಜನ ನೋಡ್ರು. ಅವಾಗ ಅಷ್ಟು ಜನ ನೋಡ್ರಿ ಅಂದ್ರ ಅದೊಂದು ಹೈ ಪರಿ ಖುಷಿ, ಒಂದದಿಂದ ನೋಡಿರತ್ತ. ಸೊ ಖುಷಿ ಇತ್ತು. ಅದಾಗನಿಲ್ಲದ್ರ ರೀ ಪ್ಲಾನ್ ಯಾವ ತರ ಐತಂದ್ರ, ರಾಮ ಮಂದಿರ ಓಪನಿಂಗ್ ರಾಮ ಮಂದಿರ ಓಪನಿಂಗ್ ದಿವಸ ಪ್ಲಾನ್ ಯಾವ ತರ ಐತಂದ್ರ ರೀ, ಇನ್ನಿಲ್ಲದ್ರ ಮಿನಿ ವ್ಲಾಗ್ ಮಾಡ್ಬೇಕು ಅಂತಂದ. ಯಾಕಂದ್ರ ಅವಾಗ ಇಲ್ಲದ್ರ ರೀ ಆ ಟೈಮ್ದಾಗ ಮಿನಿ ವ್ಲಾಗ್ ಕರ್ನಾಟಕದಾಗ ಜಾಸ್ತಿ ಜನ ಯಾರು ಮಾಡ್ಲಾಗಿರು. ಹಿಂದಿದವ್ರೆಲ್ಲ ಮಾಡ್ತಿರ್ರಿ, ನಾನ್ ನೋಡ್ತಿದ್ನು. ಸೊ ನಾನೇ ಟ್ರೈ ಮಾಡಬಾರ್ದು ಅಂತಂದ ಮಿನಿ ವ್ಲಾಗ್ ಮಾಡಕ್ ಸ್ಟಾರ್ಟ್ ಮಾಡೀನ್ರಿ.
ದೋಸ್ತ.
ಆಮೇಲೆ ಅಲ್ದ್ರ ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡೀನ್ರಿ. ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡಿಲ್ದ್ರ ಮೂರನೇ ದಿನ ನಾಲ್ಕನೇ ವ್ಲಾಗ್ ಮಾಡೀನ್ರಿ. ಅದಲ್ಲದ್ರ ವೈರಲ್ ಹೋಯ್ತ್ರಿ. ವೈರಲ್ ಅಂದ್ರ ಒಂದ್ ಸೆವೆಂಟಿ ಕೆ ವ್ಯೂಸ್ ಹೋಯ್ತ್ರಿ ನಂದು ಮಿನಿ ವ್ಲಾಗ್ ಮೇಲೆ. ಸೆವೆಂಟಿ ಕೆ ವ್ಯೂಸ್ ಅಂದ್ರೆ ಯಾವ ತರದ ವಿಡಿಯೋ ಮಾಡಿ ಅಂದ್ರೆ ರೀ, ನಮ್ಮ ಯಡ್ಡೂರ್ ವೀರಭದ್ರದ ವಿಡಿಯೋ ಮಾಡ್ರಿ ಗುಡಿದ. ಹಾಗೂ ವಿಡಿಯೋ ಇಲ್ದ್ರ ರೀ ಫುಲ್ ಅಂದ್ರ ಸೆವೆಂಟಿ ಕೆ ಹೋಯ್ತ್ರಿ. ಸೊ ಅದಾಗನಿಲ್ಲದ್ರ ವಿಡಿಯೋಗಳು ಇಲ್ದ್ರ ಸಾವಕಾಶ ಸಾವಕಾಶ ರನ್ ಆಗಿ ಸ್ಟಾರ್ಟ್ ಮಾಡಿದ್ರಿ ಮಾಡಿದ್ರಿ ಇನ್ಸ್ಟಾಗ್ರಾಮ್ ಮೇಲೆ. ಇನ್ಸ್ಟಾಗ್ರಾಮ್ ದಿಂದ ವಿಡಿಯೋಗಳು ಓಡ್ಕತ್ತರಿ. ಓಡ್ಕತನಲ್ಲದ್ರ ಅವತ್ನಿಲ್ಲದ್ರ ಫೇಸ್ಬುಕ್ ದಾಗ ಬಿ ಅಪ್ಲೋಡ್ ಮಾಡಕ್ ಚಾಲೂ ಮಾಡೀನ್ರಿ. ಆಮೇಲೆ ಎಲ್ಲದ್ರ ನಾ ಯಾವ ತರ ಕಾಂಟೆಂಟ್ ಮಾಡ್ತೇನೆ ಅಂದ್ರೆ ಸ್ಟಾರ್ಟಿಂಗ್ ರೀ, ಇನ್ನ ಬಿ ಯಾವ ತರ ಮಾಡ್ತೇನೆ ಅಂದ್ರೆ ನಿಮ್ಗೆ ಗೊತ್ತೈತಿ. ಫಾರ್ಮಿಂಗ್ ರಿಲೇಟೆಡ್, ನಮ್ದ ರೈತರದ ಡೈಲಿ ಲೈಫ್ ಯಾವ ತರ ಇರ್ತೈತಿ, ಡೈಲಿ ನಾ ಏನ್ ಮಾಡ್ತೀನು, ಜೆನ್ವಿನ್ ರೀ ಎಲ್ಲಕ್ಕೆಲ್ಲ ಯಾವ ತರ ನಾನು ರಿಯಾಲಿಟಿ ತೋರಿಸ್ತೇನ್ರಿ. ನಾನೆಲ್ರಿ ಎಮ್ಗೋಳ್ ಶನಕಸ್ ತೆಗೆದ್ರಿ ಅದ್ರ ಬಿ ವಿಡಿಯೋ ಮಾಡಿದನ್ರಿ. ಎಲ್ಲಾದ್ರೂ ಟ್ರಾವೆಲ್ ಕೊಂಟೇನ ಅಂದ್ರೆ ಅದ್ರ ಬಿ ವಿಡಿಯೋ ಮಾಡಿದನು. ಹೊಲ್ದಾಗ ಏನ್ ಕೆಲಸ ಮಾಡ್ಕಂದ್ರ ಅದ್ರದ್ದು ಬಿ ವಿಡಿಯೋ ಮಾಡಿದನು. ಎಲ್ಲ ರೈತರ ಜೀವನ, ಆಕ್ಚುಲಿ ರೈತರ ಜೀವನ ಯಾವ ತರ ಇರ್ತೈತಿ ಆ ತರ ಪ್ಯೂರ್ ಆಗಿ ತೋರ್ಸಿನ್ರಿ. ಅದಿಲ್ದ್ರ ನಿಮ್ಗೆ ಎಲ್ಲಾರ್ಗು ಇಷ್ಟಾನು ಆಯ್ತು. ಎಲ್ಲಾರು ನೋಡ್ರಿ, ಸಪೋರ್ಟ್ ಕೂಡ ಮಾಡ್ರಿ. ಒಂದ್ ಲೆವೆಲ್ ಇಲ್ಲದ್ರ ಇವಾಗ ಎರಡು ವರ್ಷದ ಇಲ್ಲದ್ರ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಫಾಲೋವರ್ಸ್ ಇದಾರೆ ನಂಗೆ ಇನ್ಸ್ಟಾಗ್ರಾಮ್ ಮೇಲೆ ರೀ. ಮೊದಲದ್ರ ಈ ತರ ಆಗ್ಬಿರಿ ಫೇಸ್ಬುಕ್ ದಾಗ ಇಲ್ಲದ್ರ ರೀ ಮೂವತ್ ನಾಲ್ಕು ಸಾವಿರ ಫಾಲೋವರ್ಸ್ ಇದಾರ್ರಿ. ಯೂಟ್ಯೂಬ್ ದಾಗ ಇಲ್ಲದ್ರ ಇಪ್ಪತ್ ಸಾವಿರ ಇದಾರ್ರಿ.
And fine and finally.
and Social ಮೀಡಿಯಾದಿಂದ ಒಂದ್ ಗುಡ್ ಅಮೌಂಟ್ ಅರ್ನ್ ಮಾಡಿ ಇವಾಗ ಇಲ್ಲದ್ರ ಮನಿ ಕಟ್ಟಾತೇವ್ರಿ. ಪೂರ್ತಿ ನಂದ ಅಮೌಂಟ್ ಇಲ್ಲ ಇದ್ರ ಪಪ್ಪನ್ ಬಿ ಕಾಂಟ್ರಿಬ್ಯೂಷನ್ ಐತಿ, ಮಮ್ಮಿದ್ ಐತ್ರಿ, ಅಣ್ಣಂದ್ ಐತಿ, ಅಕ್ಕಂದ್ ಐತಿ ಅಂಡ್ ನಂದ್ ಬಿ ಐತಿ. ಎಲ್ಲಾರು ಕುಡ್ಸಿಲ್ದ್ರ ಕಟ್ಟದವ್ರಿ. ಮತ್ತಲ್ದ್ರ ನಂದ್ ಎಲ್ಲ ಈ ಜರ್ನಿ ಇಲ್ಲದ್ರ ಇಲ್ಲಿ ತನಕ ಬಂದ್ ರೀಚ್ ಆಗಾಕ ಒಂದ್ ಟೈಮ್ ನೋಡಿದ್ರ ನನ್ನ ಫ್ಯಾಮಿಲಿ ಭಾಳ ಕಡೆ ಸಪೋರ್ಟ್ ಇದ್ರಿ ನಂಗ. ಯಾಕಂದ್ರ ನಮ್ಮ ಪಪ್ಪ ಯಾವತ್ತು ಬಿ ಇಲ್ಲದ್ರ ನೀವು ವಿಡಿಯೋ ಮಾಡ್ಕದಿ ಯಾಕ, ವಿಡಿಯೋ ಮಾಡ್ಬೇಡ, ಬಂದ್ ಮಾಡು, ಹಂಗ್ ಮಾಡು, ಹಿಂಗ್ ಮಾಡು, ನಮ್ಮ ಪಪ್ಪ ಯಾವಾಗ ಅಂದೇ ಇಲ್ರಿ. ನಮ್ಮ ಅಣ್ಣ ಬಿ ಫುಲ್ ಸಪೋರ್ಟ್ ಮಾಡ್ತಾನ ನಂಗೆ ಏನ್ ವಿಡಿಯೋ ಮಾಡ್ಕಂದ್ರ. ಮಣ್ಣವ್ರು ಸಪೋರ್ಟ್ ಮಾಡ್ತಾರ್ರಿ, ಪಪ್ಪ, ಮಮ್ಮಿ, ಅಣ್ಣ ಎಲ್ಲಾ ಎಲ್ಲಾರು ಸಪೋರ್ಟ್ ಮಾಡ್ತಾರ. ನಮ್ ಫ್ಯಾಮಿಲಿ ಎಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಮಾಡ್ಲತ್ತ ತಗೋರಿ. ನಾ ಇಲ್ಲಿ ತನಕ ಬರ್ಲಾ ಇಷ್ಟ ಜರ್ನಿ ಇಲ್ಲದ್ರ ಇಷ್ಟ ಒಂದ್ ಲೆವೆಲ್ದಾಗ ಬೆಳಿಲ್ ಬಿ ಆಗ್ತನು. And special thanks to my family. ಯಾಕಂದ್ರ ಅವರೇ ಎಲ್ಲ ಇದಾರೆ, ಅವ್ರ ಇಲ್ಲ ಹತ್ರ ಅಂದ್ರ ನಥಿಂಗ್ ಅದ ನಾನು ಅವ್ರ ಇಲ್ದ. ಸೊ thanks ಎಲ್ಲರಿಗೆ. ಮತ್ ನಿಮಗೂ thanks ರೀ, ನೀವು ಬಿಲ್ದಾರ್ ಬಾಳ ಸಪೋರ್ಟ್ ಮಾಡಿದ್ರಿ ಇಲ್ಲಿ ತನಕ ಬಂದ್ ರೀಚ್ ಆಗಾಕ. ಅಂಡ್ ಈ ಜರ್ನಿದಾಗ ನಂದ್ ಹಾರ್ಡೆಸ್ಟ್ ಟೈಮ್ ದಾಗ ಎಲ್ಲಾರು ಇಲ್ಲದ್ರ ನನ್ ಮೇಲೆ ನಗತ್ತಿದ್ರಿ, ಏನ್ ಮಾಡ್ಕದ ಇವ, ಹೆಂಗ ಹಿಂಗ ಅಂತಂದ. ಎಲ್ಲಾರು ಇಲ್ಲದ್ರ ಕಾಲ್ ಮಾಡಿ, ರಿಲೇಟಿವ್ಸ್ ಎಲ್ಲ ಕಾಲ್ ಮಾಡ್ತಿರ್ಲಿಲ್ಲ ಅವಾಗೆಲ್ಲ, ನಿಮ್ ಮಗ ಏನ್ ಮಾಡ್ಕದ, ಹಂಗ ಹೆಂಗ ಪಪ್ಪ ಅಂತಿದ್ರಿ. ಆ ಎಲ್ಲಾ ಹಾರ್ಡೆಸ್ಟ್ ಟೈಮ್ ದಾಗ ಇಲ್ಲದ್ರ ನನ್ನ ಫ್ಯಾಮಿಲಿ ಬಿ ನನ್ ಜೊತೆ ಐತ್ರಿ. ಮತ್ತ ಇಲ್ಲದ್ರ ನಮ್ ಗನ್ನೂರ್ ನನ್ ದೋಸ್ತ್ ಇಲ್ಲದ್ರ ಗನ್ನೋತ್ ಇದ ನೋಡ್ರಿ, ವಿಡಿಯೋದಾಗ ಎಲ್ಲ ನೋಡಿರ್ತೀರಿ ನೀವ್ರ. ಅವ್ನ ಇಲ್ಲದ್ರ ಭಾಳ ಅಂದ್ರ ಭಾಳ ಹೆಲ್ಪ್ ಮಾಡಿದಾರಿ. ನಾ ಇಲ್ಲದ್ರ ಯಾವುದೇ ಸಿಚುವೇಶನ್ ದಾಗ ಇದ್ರುನು ನಂಗೆ ಫೈನಾನ್ಷಿಯಲ್ ಸಿಚುವೇಶನ್ ಇರ್ಲ್ರಿ, ಯಾನ್ರ ಒಂದು ವಿಡಿಯೋ ಮಾಡೋದಿರ್ಲಿ, ತನ್ನೆಲ್ಲಾ ಕೆಲಸಗಳನ್ನ ಬಿಟ್ಟ ನನ್ ಕೂಡ ಬಂದ ನನ್ ಕೂಡ ವಿಡಿಯೋ ಮಾಡಕ್ಕೆಲ್ಲ ಹೆಲ್ಪ್ ಮಾಡಿದ. ಅವಂಗೂ ಇಲ್ಲದ್ರ ಒಂದ್ ಸ್ಪೆಷಲ್ thanks ರೀ. ಹಾರ್ಡೆಸ್ಟ್ ಟೈಮ್ ದಾಗ ಬಂದ್ ನಿಲ್ಲೋರು ಭಾಳ ಕಮ್ಮಿ ಸಿಗ್ತಾರು ಲೈಫ್ ದಾಗ. ಆದ್ರ ನೀವ್ ಇಲ್ಲದ್ರ ಯಾವ ತರ ಅಂದ್ರ ರೀ, ನಾ ಇಲ್ಲದ್ರ ಫಸ್ಟ್ ಟೈಮ್ ನಾನ್ ಗೋಪ್ರೋ ಕ್ಯಾಮ್ರಾ ತಗೊಂಡಿನಿ ನೋಡ್ರಿ. ಅವಾಗೂ ಇಲ್ಲದ್ರ ರೀ ಟ್ವೆಂಟಿ ತೌಸಂಡ್ ನಾ ಒಂದ್ ಎರಡ್ ಮಂತ್ ಸ್ಯಾಲ್ರಿ ಬಂದಿತ್ರಿ. ಆ, ನಾ ಇದು ಮತ್ತ ಅವ ಒಂದ್ ಕಡೆ ಕೆಲಸ ಮಾಡಿ ದುಡ್ಡು ಅರ್ನ್ ಮಾಡಿದ್ದು. ಸೊ ನಂದಿದ್ರೆ ಫೋರ್ಟಿ ತೌಸಂಡ್ ಬರೋದಿತ್ತು, ಟ್ವೆಂಟಿ ತೌಸಂಡ್ ಅಟ್ಟ ಕೊಟ್ಟಿದ್ರು, ಇನ್ನ ಟ್ವೆಂಟಿ ತೌಸಂಡ್ ಬರೋದಿತ್ತು. ಸೊ ಇವ ಏನಂದ್ರ ಹೇಳ್ರಿ, ಕ್ಯಾಮ್ರಾ ಬರೋ ತನಕ ವೇಟ್ ಮಾಡ್ಬೇಡ, ನನ್ ಕಡೆ ಇಪ್ಪತ್ ಸಾವಿರದ ನನ್ ರೊಕ್ಕ ತಗೊಂಡ್ ಹೋಗು, ಎಲ್ಲ ನಿಲ್ಲಿದ್ರ ಕ್ಯಾಮ್ರಾ ತಗೊಂಡ್ ಬಾ, ಮತ್ತ ನಿಂದ ಯಾನ್ ಜರ್ನಿ ಸ್ಟಾರ್ಟ್ ಮಾಡೋ ಅನ್ಕಿ ನೋಡಿ ಸ್ಟಾರ್ಟ್ ಮಾಡೋದಂದ. ಸೊ ಈ ತರ ದೋಸ್ತರು ಯಾವಾಗ ಸಿಗುಲ್ಲ. ಸೊ ನಿಮ್ ಕಡೆ ಯಾರಾದ್ರೂ ಇದ್ರ ಅವ್ರನ್ನ ಬಿಡಕ್ ಹೋಗ್ಬೇಡ್ರಿ. ಯಾನ್ ಬೇಕ್ ಜಗಳ ಆಗ್ಲಿ ಯಾನ್ ಬಿ ಆಗ್ಲಿ, ನಮ್ ಕಡೆನು ನಮ್ ಜೊತೆನೂ ಜಗಳ ಆಗಿದಾವ, ಆದ್ರ ಮಾತ್ರ ಅವ್ರು ಎರಡನೇ ದೋಷಿ ಮತ್ತೆ ಕೊಡ್ತಾರೆ. ಮತ್ತೆ ನೀವು ಬಿ ಏನೋ ಲೈಫ್ ಒಂದ್ ಆಗ್ಬೇಕು ಅಂದ್ರ ಒಳ್ಳೆ ಕೆಲಸಗಳನ್ನ ಮಾಡೋದು ಹೋಗ್ರಿ. ಮತ್ತೆ ಕನ್ಸಿಸ್ಟೆನ್ಸಿ ರೀ. ನೀವು ಏನ್ ಮಾಡ್ತೀರಿ ಅದ್ರಾಗ ಇವತ್ತೆಲ್ಲಾದ್ರೂ ಒಂದ್ ಲಾಸ್ ಆದ್ರೂನು ಅದನ್ನ ಲಾಸ್ ಆದ್ರೆ ರಿಕವರಿ ಮಾಡ್ಕೋಬೇಕು. ಮತ್ತೆ ನನ್ನ ಫ್ಯೂಚರ್ದಾಗ ಇಲ್ಲದ್ರಿ ಅದನ್ನ ಯಾವ ತರ ಬೆನಿಫಿಟ್ ಅದಾವ, ನಾನು ಯಾವ ತರ ವರ್ಕ್ ಮಾಡಿದ್ರೆ ಸಕ್ಸಸ್ ಆಗ್ತದೆ ಅಂತ ಕನ್ಸಿಸ್ಟೆಂಟ್ ಮಾಡ್ಕೋದ್ರಿ, ವರ್ಕ್ ಸಕ್ಸಸ್ ಆಗಿ ಆಗ್ತೈತಿ. ಸೊ ಇವತ್ತಿನ ವಿಡಿಯೋ ಇಲ್ಲದ್ರೆ ಇಲ್ಲೇ ಎಂಡ್ ಮಾಡ್ತೇನೆ. ವಿಡಿಯೋ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ. ಶಿವನಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.